ಅತಿ ಹೆಚ್ಚು ಜಿಲ್ಲೆಗಳಲ್ಲಿ ಉತ್ತಮವಾದ ಮಾಲದಂಡಿ ಜೋಳ ಬೆಳೆಯುತ್ತಿದ್ದರೂ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಬಿಳಿ ಜೋಳ ಖರೀದಿಸದೆ ಕುರಿತು ರೈತರಿಗೆ ಸೂಕ್ತವಾದ ತಿಳುವಳಿಕೆ ನೀಡದೇ ಇರುವುದರಿಂದ ರೈತರು ನೋಂದಣಿ ಮಾಡಿಕೊಂಡಿಲ್ಲ. ಬಳ್ಳಾರಿ, ವಿಜಯನಗರ ಸೇರಿದಂತೆ ಅತಿ ಹೆಚ್ಚು ನೋಂದಣಿ ಆಗಿದೆ. ಆಂಧ್ರದಿಂದ ಜೋಳ ತಂದು ಕೊಡ್ತಿದ್ದಾರೆ ಅಂತ ಸಚಿವ ಶಿವಾನಂದ ಪಾಟೀಲ್ ಅಸಮಾಧಾನ ವ್ಯಕ್ತಪಡಿಸಿದರು.
ಈ ಕುರಿತು VIJAYPUR ಜಿಲ್ಲೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, VIJAYPUR ಜಿಲ್ಲೆಯಲ್ಲಿ ರೈತರ ನೋಂದಣಿ ಜೀರೋ ಇದೆ. ಅತಿ ಹೆಚ್ಚು ಜೋಳ ಬೆಳೆಯುವ ಉತ್ತರ ಕರ್ನಾಟಕದ ಐದಾರು ಜಿಲ್ಲೆಗಳಿಂದ ನೋಂದಣಿಯಾಗಿಲ್ಲ. ಕಳೆದ 4-5 ವರ್ಷಗಳಿಂದ ಬಳ್ಳಾರಿ, ವಿಜಯನಗರ ಜಿಲ್ಲೆಯಲ್ಲಿನ ರೈತರು ನೋಂದಣಿ ಹೆಚ್ಚು ಮಾಡಿಸಿಕೊಂಡಿದ್ದು, ಆಂಧ್ರ ಪ್ರದೇಶದಿಂದ ಜೋಳ ಹೆಚ್ಚಿನ ಬೆಲೆ ಹಾಕ್ತಾ ಇದ್ದಾರೆ. ಆಂಧ್ರ ಪ್ರದೇಶದಿಂದ ಜೋಳಕ್ಕೆ ಹೆಚ್ಚಿನ ಬೆಲೆ ಹಾಕ್ತಾ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಅಂತ ಸಚಿವ ಶಿವಾನಂದ ಪಾಟೀಲ್ ಆಂಧ್ರ ಪ್ರದೇಶದ ಜೋಳ ಪೂರೈಕೆಗೆ ಅಸಮಾಧಾನ ವ್ಯಕ್ತಪಡಿಸಿದರು.
ಇಂಪಾರ್ಟೆಂಟ್, ಯಾಕಂದರೆ ಬಿಜಾಪುರ್, ಹಾವೇರಿ, ಗದಗ್, ಬಾಗಲಕೋಟ್, ಧಾರವಾಡ, ಬೀದರ್ ಇಷ್ಟೆಲ್ಲ ಕಡೆ ನಾವು ಜೋಳ ಬೆಳಿತೀವಿ. ಆದರೆ MSP rate 4,500 ರೂಪಾಯಿ ಇದೆ ಮಾಲ್ದಂಡಿಗೆ. ಹೈಬ್ರಿಡ್ ಜೋಳಕ್ಕೆ 3,400 ಇದೆ, 3,300ರಿಂದ 400ವರೆಗಿದೆ. ಇದ್ದಾಗೂ ನಮ್ಮ ಜಿಲ್ಲೆ ಈ 5-6 ಜಿಲ್ಲೆಯಿಂದ ಜೋಳನೇ MSPನಲ್ಲಿ ಬರ್ತಾ ಇಲ್ಲ. ಆದರೆ ಮಾರ್ಕೆಟ್ನಲ್ಲಿ 2,600 ರೂಪಾಯಿಗೆ ರೈತರು ಮಾರ್ಕೋತಾ ಇದ್ದಾರೆ. ಇದು ತಪ್ಪು. MSPಗೆ ನೀವು ತಂದು ಹಾಕಿದರೆ ನಿಮಗೆ ಒಂದು ಚೀಲಿಗೆ 700ರಿಂದ 800 ರೂಪಾಯಿ ಉಳೀತದೆ ರೈತರಿಗೆ. ದಯಮಾಡಿ ನಿಮ್ಮ ಮುಖೇನ ನಾನು ರೈತರಲ್ಲಿ ವಿನಂತಿ ಮಾಡ್ಕೋತೀನಿ, ಎಸ್ಪೆಷಲಿ ಈ ಉತ್ತರ ಕರ್ನಾಟಕದ 6-7 ಜಿಲ್ಲೆಯವ್ರು ಏನು ನೀವು ಜೋಳ ಬೆಳಿತೀರಿ, ಅದು ಮುಂಗಾರಿ ಇರಲಿ ಹಿಂಗಾರಿ ಇರಲಿ ಎರಡೂ ನಾವು ಪ್ರೊಕ್ಯೂರ್ ಮಾಡ್ತೀವಿ. ಮುಂಗಾರಿಗೆ ಈಗ ಆಲ್ರೆಡಿ ಪ್ರೊಕ್ಯೂರ್ ಮಾಡ್ತಕ್ಕಂಥದ್ದು ಪ್ರಾರಂಭ ಇದೆ. ಆದರೆ ದುರ್ದೈವದಿಂದ ಆಂಧ್ರದ ರೈತರು ತಂದು ಜೋಳ ಹಾಕ್ತಾ ಇದ್ದಾರೆ, ರಾಯಚೂರು, ಹೊಸಪೇಟೆ ಮತ್ತು ಬಳ್ಳಾರಿ ಜಿಲ್ಲೆಯಿಂದ. ಅಲ್ಲೆಲ್ಲ ನಮ್ಮ ಜನ ಜೋಳ ಬೆಳೆದಿದ್ದಲ್ಲ, ಬೇರೆ ಇರ್ಬೋದು, 50% ಈ ಜಿಲ್ಲೆಯಲ್ಲೂ ಬೆಳೆದಿರ್ಬೋದು, ನಾನಿಲ್ಲ ಅನ್ನೋದಲ್ಲ. ನಾವು 3-4 ವರ್ಷದ ರೆಕಾರ್ಡ್ ತೆಗೆದು ನೋಡಿದರೆ ಆಂಧ್ರದ ಜೋಳ ತಂದು ಇಲ್ಲಿ ಬಳ್ಳಾರಿ, ರಾಯಚೂರಿನಲ್ಲಿ, ಹೊಸಪೇಟೆನಲ್ಲಿ ಮಾಡ್ತಾ ಇದ್ದಾರೆ. ಅದನ್ನು ನೀವು ನಿಲ್ಲಿಸ್ಬೇಕಾದ್ರೆ ನೀವೇನು ಜೋಳ ಬೆಳೀತಕ್ಕಂಥವ್ರು ಇದ್ದೀರಿ, ಬಾಗಲಕೋಟು, ಬಿಜಾಪುರ, ಗದಗು, ಹಾವೇರಿ, ಧಾರವಾಡದವರು, ನೀವು MSPನಲ್ಲಿ ಜೋಳ ಹಾಕ್ರಿ ಅಂಥೇಳಿ ವಿನಂತಿ ಮಾಡ್ಕೊಳ್ತೀನಿ.
Shashi, on spot news, Vijayapura.
Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.